ಫ್ರೆಂಡ್ಸ್, ನಾನು ನಿಮ್ಮ ರೇಖಾ ಎಸ್ ಮಾತಾಡ್ತಾ ಇರೋದು. ಇವತ್ತು ಬಾಳೆಕಾಯಿಂದ ಮಾಡೋ ಪಲ್ಯ ಬಗ್ಗೆ ತೋರಿಸ್ತಾ ಇದ್ದೀನಿ. ನಾನು ಒಂದು ಬಾಳೆಕಾಯಿ ತೊಗೊಂಡಿದ್ದೀನಿ. ನೀವು ಜಾಸ್ತಿ ಜನ ಇದ್ದರೆ ಎರಡು ಬಾಳೆಕಾಯಿ ತೊಗೋಬೋದು. ಬನ್ನಿ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಮೊದಲಿಗೆ ಬಂದು ಜೀರಿಗೆ ತೊಗೋತಾ ಇದ್ದೀನಿ, ಅರ್ಧ ಟೀ ಸ್ಪೂನಷ್ಟು. ಅರಿಶಿನ ಅರ್ಧ ಟೀ ಸ್ಪೂನು, 2 ಹಸಿರು ಮೆಣಸಿನ್ಕಾಯಿ, ಕರಿಬೇವು ಸೊಪ್ಪು, ಸಣ್ಣ ಈರುಳ್ಳಿ 5ರಿಂದ 6 ತೊಗೊಂಡಿದ್ದೀನಿ, ಕಾಯಿ ತುರಿ, ರುಬ್ಕೊಳ್ಳೋಣ ಬನ್ನಿ. ಒಂಚೂರು ನೀರಿದ್ದಂಗೆ ತರ್ತರಿಯಾಗಿ ಇದು ಮಾಡ್ಕೋಬೇಕು. ಬೆಳ್ಳುಳ್ಳಿ ಹೇಳೋದು ಬಿಟ್ಟೋಗಿದೆ, ಬೆಳ್ಳುಳ್ಳಿ ಹಾಕ್ಕೊಳ್ಳಿ. ನೋಡಿ, ಈ ಥರ ತರ್ತರಿಯಾಗಿ ಇದು ಮಾಡ್ಕೋಬೇಕು. ಸಾರಿ, ನಾನು ಬೆಳ್ಳುಳ್ಳಿ ಹೇಳೋದು ನಿಮ್ಮನ್ನು ಮರ್ತೋದೆ, ಕ್ಷಮಿಸಿ. ಬಾಳೆಕಾಯಿ ಈ ಥರ ಸಣ್ಣದಾಗಿ ಕಟ್ ಮಾಡ್ಕೋಬೇಕು. ಮಾಡೋ ವಿಧಾನ ತೋರಿಸ್ತೀನಿ ಬನ್ನಿ. ಬಾಣಲಿಗೆ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಬಿಸಿಯಾಗಿದೆ, ಸಾಸಿವೆ ಹಾಕೋತಾ ಇದ್ದೀನಿ. ಬಾಳೆಕಾಯಿ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಎಣ್ಣೆಲಿ ಫ್ರೈ ಮಾಡ್ಕೋಬೇಕೀಗ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತಾ ಇದ್ದೀನಿ. ಮಿಕ್ಸ್ ಮಾಡ್ಕೊಳ್ಳೋಣ. ಸುರಿದಿಟ್ಕೊಂಡಿರೋ ಕಾಯಿ ತುರಿ ಹಾಕೋತಾ ಇದ್ದೀನಿ. ಅದೇ ಜಾರಲ್ಲಿ ನೀರು ತಗೋತಾ ಇದ್ದೀನಿ, ಸ್ವಲ್ಪನೇ ತಗೋತಾ ಇದ್ದೀನಿ, ಜಾಸ್ತಿ ಬೇಡ. ಎಲ್ಲ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಸಣ್ಣ ಉರಿ ಇಟ್ಕೊಂಡೇ ಇದು ಮಾಡ್ಕೊಂಡಿದ್ದು. ಸ್ವಲ್ಪ ಇವಾಗ ಉರಿ ಜಾಸ್ತಿ ಮಾಡ್ಕೊಳ್ಳೋಣ. ಕಾಶ್ಮೀರ್ ಖಾರದ ಪುಡಿ ಹಾಕೋತಾ ಇದ್ದೀನಿ. ಉರಿ ಸಣ್ಣ ಇಟ್ಕೊಂಡು ಬೇಯಿಸ್ಕೋಬೇಕು. ಬೇಯಲಿ ಬನ್ನಿ. ಇದು ಬೆಂದಿದೆ ಈಗ. ನೀಟಾಗಿ ಎಲ್ಲ ಈ ಥರ ಡ್ರೈ ಮಾಡ್ಕೋಬೇಕು. ಬಾಳೆಕಾಯಿ ಪಲ್ಯ ರೆಡಿಯಾಗಿದೆ ನೋಡಿ. ನೀವು ಒಂದ್ಸರಿ ಟ್ರೈ ಮಾಡಿ. ಬಾಳೆಕಾಯಿ ಅಂದರೆ ನಾವು ಒಬ್ರಿಗೆ ಇಬ್ರಿಗೆ ಆದರೆ ಮಾತ್ರ ಒಂದು ಕಾಯಿ ಎರಡು ಕಾಯಿ ಯೂಸ್ ಮಾಡ್ಬೋದು. ಜಾಸ್ತಿ ಜನ ಅಂದರೆ 2ರಿಂದ 3 ಯೂಸ್ ಮಾಡ್ಬೋದು. ಕ್ವಾಂಟಿಟಿ ಅದೇ ಥರ ಜಾಸ್ತಿ ಮಾಡ್ಕೋಬೇಕು. ಈ ಸಿಂಪಲಾಗಿ ಮಾಡೋಂಥದ್ದು ಚೆನ್ನಾಗಿರುತ್ತೆ. ಬಾಳೆಕಾಯಿ ತೊಗೊಂಡು ನಾವು ಏನು ಮಾಡಬೇಕು ಅಂತಲೇ ಯೋಚನೆ ಮಾಡ್ತಾ ಇರ್ತೀವಿ. ಸಿಂಪಲಾಗಿ ಮಾಡ್ಬೋದು, ತುಂಬ ರುಚಿ ಇರುತ್ತೆ. ಮತ್ತು ಟ್ರೈ ಮಾಡಿ. ನನ್ನ ವೀಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೀವು ಮಾಡೋ ಸಪೋರ್ಟಿಂದ ನಾನು ಒಳ್ಳೊಳ್ಳೆ ವೀಡಿಯೋ ಮಾಡಾಕ್ತೀನಿ. ನಾನು ನಿಮ್ಮ ರೇಖಾ ಎಸ್. Thank you ಮತ್ತು ಧನ್ಯವಾದಗಳು. ಬಾಯ್.